Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಆಲ್ಮೋಸ್ಟ್ ಎವ್ರಿ ಆಲ್ಟರ್ನೇಟ್ ಪರ್ಸನ್ಗೆ ಒಂದಲ್ಲ ಒಂದು ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂತ. ಇವು ಯಾಕೆ ಅಂತ ಆಲೋಚನೆ ಮಾಡಿದಾಗ they are totally related to ಪರಿಸರದ ಒಂದು ವಿಷಯ. ಬಂಜೆತನ ಅಂತ ಅನ್ನೋದು ನಾವು ಸಿನಿಮಾಗಳಲ್ಲಿ 35-40 ವರ್ಷದ ಕೆಳಗಡೆ ಅವಳು ಬಂಜೆ ಅಂತ ಯಾರೋ ಒಬ್ರು ಒಂದು ಯಾರೋ ಒಂದು ಸಿನಿಮಾದಲ್ಲಿ ಒಂದು ಡೈಲಾಗ್ ಕೇಳಿದ್ರೆ ಎಲ್ಲರ ಕಿವಿ ಹಿಂಗ್ ಮುಚ್ಕೊಳ್ತಕ್ಕಂಥ ಒಂದು ಪ್ರಮೇಯ ಇತ್ತು ಹಿಂದೆ. ಇವತ್ತು ಅಷ್ಟು ಒಂದೇ ಒಂದು ಕಂಪನಿ 170ರಿಂದ 180 ಸೆಂಟರ್ಗಳಿದಾವೆ. ಅಂದ್ರೆ artificial IVF, test tube baby 170 ಒಂದೇ ಕಂಪನಿ.
IVF.
Ballari ಯಲ್ಲಿ ಈಗ 1, 2, 3 3 ಇರ್ಬೇಕು. ಯಾಕೆ ಅಂತ ನಾವು ಆಲೋಚನೆ ಮಾಡಿಲ್ಲ. ಇವೆಲ್ಲದಕ್ಕೂ ಕೂಡ ನಮ್ಮಲ್ಲಿರ್ತಕ್ಕಂಥ ಪರಿಸರದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳಿಗೆ ನಾವೇ ಎಷ್ಟು ಮಟ್ಟಿಗೆ ನಾವೆಷ್ಟು ಪ್ರಿವೆಂಟ್ ಮಾಡ್ಬೋದು ಅಂತ ಯೋಚನೆ ಮಾಡ. ಒಂದೇ ಒಂದು ಹೇಳ್ಬೇಕಂದ್ರೆ ಈ ಬಣ್ಣಗಳನ್ನ ನಾವು ಬಳಸ್ತಕ್ಕಂಥ ಪ್ರತಿಯೊಂದು ಅಡಿಗೆಯಲ್ಲೂ ಕೂಡ ಬಣ್ಣಗಳು ಬಳಕೆ ಆಗ್ತವೆ. ಅಂದ್ರೆ ನಾವು ಕೊಂಡು ಬರ್ತಕ್ಕಂಥ ಅರಶಿನ ಮತ್ತು ಖಾರಪುಡಿಯಲ್ಲೂ ಕೂಡ ಬಣ್ಣಗಳು ಅದಾವ. ಇದ್ರ ಬಗ್ಗೆನೂ ಕೂಡ ನಾವು ಆಲೋಚನೆ ಮಾಡ್ಬೇಕಾಗ್ತದೆ. ಕೆಮಿಕಲ್ ಹಾಕಿ ಬೆಳೆದಂತ ಸಿಕ್ಕಾಪಟ್ಟೆ ಅಂದ್ರೆ ಡಿಸ್ಪ್ರಪೋರ್ಷನೇಟ್ ಕೆಮಿಕಲ್, ಬೇಕು ಬೇಡ ಆಲೋಚನೆ ಮಾಡ್ದಂಗೆ ಹಾಕಿದಂತ ಕೆಮಿಕಲ್ಸ್ ನಿಂದ ಉತ್ಪನ್ನ ಆದಂತ ಆಹಾರ ಪದಾರ್ಥಗಳು ಮತ್ತು ಹಣ್ಣುಗಳನ್ನು ನಾವು ಕಾರ್ಬೈಡ್ ಹಾಕತಕ್ಕಂಥ ರೀತಿ, ಪ್ಲಸ್ ಪ್ಲಾಸ್ಟಿಕ್ ಅನ್ನು ಬಳಸುವಾಗ ಪ್ಲಾಸ್ಟಿಕ್ ಸುಟ್ಟಾಗ ಎಲ್ಲಿ ಬೇಕೆಲ್ಲ ಸುಡ್ತಾರೆ. ಎಲ್ಲಿ ಫೋಟೋ ಹೊಡೆದು ಕಾರ್ಪೊರೇಷನ್ ಕಳ್ಸಿದ್ರು ಕೂಡ ವಾರ್ನ್ ಮಾಡಿ ಅಂತಾರೆ, ಮತ್ತೆ ನೆಕ್ಸ್ಟ್ ಡೇ ಅದೇ ಇರುತ್ತೆ. ಸುಟ್ಟಂತ ಒಂದು ಪ್ಲಾಸ್ಟಿಕ್ ನಿಂದ ಹೊರಬರ್ತಕ್ಕಂಥದ್ದು ಡಯಾಕ್ಸಿನ್ ಇರ್ಬೋದು, ಬೇರೆ ಯಾವುದೋ ಒಂದು ಕೆಮಿಕಲ್ ಇರ್ಬೋದು. ಇವೆಲ್ಲ ಕೆಮಿಕಲ್ ಕೂಡ ನಮ್ಮ ದೇಹದಲ್ಲಿ ಮಾಡ್ತಕ್ಕಂಥ ಹಾರ್ಮೋನಲ್ ಚೇಂಜಸ್ ಅನ್ನೋದು ಬಹಳ ಕಾಮನ್ ಆಗಿ ಹೋಗಿದೆ. ನಾವು ಶಾಲಾ ಕಾಲೇಜುಗಳಲ್ಲಿ ಹೋದಾಗ ಈಗ ಇವನ್ ಮೆನಾರ್ಕಿ ಅಂತ ಏನ್ ಹೇಳ್ತೀವಲ್ಲ, ಮುಟ್ಟು ಅಂತ ಹೇಳ್ತೀವಲ್ಲ, ಆ 14, 12, 13 5, 6 ಬಂದ್ಬಿಟ್ಟದೆ ಈಗ. ಯಾಕೆ ಬಂತು ಅಂದ್ರೆ ಇದರಿಂದನೇ ಬಂತು. ಹಾಗಾಗಿ ನಾವು ನಮ್ಮ ಮಟ್ಟದಲ್ಲಿ ಪ್ರತಿಯೊಬ್ಬರೂ ಕೂಡ ಜಾಗರೂಕರಾಗಿ ತೆಗೆದುಕೊಳ್ತಕ್ಕಂಥ ಸ್ಟೆಪ್ಗಳು ಮುಂದೆ, ಈಗ ನಾವು 60ರ ಮೇಲೆ ಮುಂದೆ ಆಗ್ಬೇಕು. ಚಿಕ್ಕ ವಯಸ್ಸಿನವರು ಅವರು ತಮಗೆ ಕೂಡ ಅಂತ ಅಂದ್ಕೊಂಡು ಕೆಲಸ ಮಾಡಿದ್ರೆ ಮಾತ್ರ ಏನಾದ್ರೂ ಒಂದು ಬದಲಾವಣೆ ಕಾಣಬಹುದು, ಅಥವಾ ಆ ಸ್ಟೆಪ್ ಅಲ್ಲಿ ಮೊದಲನೇ ಸ್ಟೆಪ್ ಏನಾದ್ರೂ ಹತ್ಬೋದು ಅಂತ ಒಂದು ಅನಿಸಿಕೆ.
ಇಲ್ಲ, ಅದಕ್ಕೆ ಮಾತಾಡ್ತೇವೆ. ಬಟ್ ಅದ್ರ ಜೊತೆ ಜೊತೆಗೇನೆ ಹೊಸ ಜನರೇಷನ್, ಯಂಗರ್ ಜನರೇಷನ್ ಅವರಿಗೆ ನಮಗಾಗಿ ನಾವು ಉಳಿಸಬೇಕು ಅನ್ನೋದನ್ನು ಆ ಪ್ರಜ್ಞೆ ಬೆಳಿಬೇಕಾಗಿದೆ, ಬಹಳ ಮುಖ್ಯ.
ಬಹಳ ಮುಖ್ಯ.
ಅದಕ್ಕೆ ಜಾಸ್ತಿ ಒತ್ತು ಕೊಡ್ಬೇಕಂತ ಅನಿಸ್ತಾ ಇದೆ. ಯಾಕಂದ್ರೆ ನಾವು ಹಳೆ ಹಳೆ ತಲೆಮಾರು ಎಷ್ಟು ಮಟ್ಟಿಗೆ ಇದು ಮಾಡ್ತೇವೋ ಗೊತ್ತಿಲ್ಲ, ನಮ್ಗೆ ಮುಗಿದೋಯ್ತು ಅನ್ನೋ ಇದರಲ್ಲಿ ಅದಕ್ಕೋಸ್ಕರ.
ಅದಕ್ಕೆ ಈ ನಿಟ್ಟಿನಲ್ಲಿ ಎಷ್ಟೊಂದು ಪಬ್ಲಿಕ್ ಲೈಫಲ್ಲಿ ಅನ್ಕೊಂಡ್ರು ಕೂಡ ನನಗೆ ಹೋಗಕ್ಕಾಗಿಲ್ಲ. ಹಾಗಾಗಿ ನಾವು ಈಗೇನು ಮಾಡ್ಬೇಕು ಅನ್ಕೊಂಡಿದ್ದೀವಿ ಅಂದ್ರೆ, ನಂದ ಸಜೆಷನ್, ಈ ಬುಡಾಗ ನಾನು ಆಡಿಟರ್ ಇದ್ದೀನಿ, ಅಲ್ಲಿ ಜನರಲ್ ಬಾಡಿ ಇದ್ರಲ್ಲೇ ಒಂದು ಸಬ್ಜೆಕ್ಟ್ ಹಾಕಿ ಇಲ್ಲಿರುವ ಎಲ್ಲ ಲೇಔಟ್ ಪಾರ್ಕ್ಗಳಲ್ಲಿ ಕೂಡ ಮಿಯಾವಾಕಿನ ನಾವು ಇಂಪ್ಲಿಮೆಂಟ್ ಮಾಡೋಕ್ಕಾಗುತ್ತೆ.
ಈ ರೀತಿಯ ಒಂದೊಂದು ದಾರಿಲಿ ಹೋಗೋಣ. ಸೊ ಮಿಯಾವಾಕಿ ಕಾನ್ಸೆಪ್ಟ್ ಏನಿದೆ, ನನಗೆ ಇದನ್ನು ಮುಂಚೆ ಅವರು ಜಗದೀಶ್ ಮಾಡಿದ್ರು ಯೂನಿವರ್ಸಿಟಿ ಇದ್ರಲ್ಲಿ ಮಾಡಿದಾಗ ಅವ್ರು ಮಾಡಿದ್ರೆ ಈ ಮಿಯಾವಾಕಿ ಹೆಸರು ಏನು ಹೇಳಿದ್ದೆ ಕೇಳಿದ್ರೆ ನನಗೆ ಡಿಸ್ಲೆಕ್ಸಿಯಾ ನೆನಪಿರಲ್ಲ ಹೆಸರು. ಈಗ ಪ್ರಶಾಂತ್ ನಾನು ಹಿಂದೆ ಬಿದ್ದು ಬಿದ್ದು ನಾವು ಬರೀ ವಾಟ್ಸಪ್ನಾಗೆ ಸಂಪರ್ಕದಲ್ಲಿ ಇದೀವಿ ಹೊರತು ಪರ್ಸನಲ್ ಭೇಟಿ ಮಾಡಿಲ್ಲ ಜಾಸ್ತಿ. ಆದ್ರೂ ಕೂಡ ಈ ಕಾನ್ಸೆಪ್ಟ್ ಬಗ್ಗೆ ಗೊತ್ತು. ಇದನ್ನ ನಾವು ಇಲ್ಲಿ ಲೇಔಟ್ ಆಗೋ ಎಲ್ಲ ಲೇಔಟ್ಗಳಲ್ಲಿ ಕೂಡ ಈ ಮಿಯಾವಾಕಿ ಕಾನ್ಸೆಪ್ಟ್ನ ಮುಂದೆ ತಗೊಳ್ಳೋಕೆ ಸಾಧ್ಯವೇ ಅನ್ನುವಂಥದ್ದನ್ನ ಮಾಡೋಣ. ಎಲ್ಲ ಡಿಪಾರ್ಟ್ಮೆಂಟ್ಗಳನ್ನ ಇನ್ವಾಲ್ವ್ ಮಾಡೋದು ನಾವು ಮಾಡೋಣ. ಎರಡನೇದು ಬಹಳ ಮುಖ್ಯವಾಗಿ ಈ ಮಳೆ ನೀರಿನ ಕೊಯ್ಲು. ನನಗೆ ದುರಂತ ಅನ್ಸೋದಂದ್ರೆ, ಅರವಿಂದ್ ಸಜೆಸ್ಟ್ ಮಾಡಿದ್ರೆ ನಮ್ಮ ಮನೇಲಿ ಬಹಳ ದೊಡ್ಡ ಟ್ಯಾಂಕ್, ಈ ರೂಮಿನ ಅರ್ಧದಷ್ಟು ಟ್ಯಾಂಕ್ ಇದೆ. ಪ್ರತಿ ವರ್ಷ ನಂದೊಂದೇ ಬರ್ತದೆ ಪೇಪರ್, ನಾನು ಬಾಬು ಸಾಕ್ ಮಾಡ್ರಿ ಅಂತ ಹೇಳಿ ನಾನು ಬರೆಯೋದು. ಅಂದ್ರೆ ಇನ್ ಯಾರು ಮಾಡದೇ ಇಲ್ಲ ಅಂತ
ಪ್ರೆಸ್ ಹೋಗೋದು ಅಲ್ಲಿ ಹೋಗೋದು ಅಲ್ಲಿ ಬರ್ತಾರೆ.
EFIS ಅವರು ಮಾಡಿದ್ದಾರೆ ಸರ್. ಬಿಗ್ ಫಿಲ್ಟರ್ ಹಾಕಿ ಈಗ EFIS ಅವರು ಮಾಡಿದ್ದಾರೆ.
ಮಾಡೋದು ಅದೇ ಬೇರೆಯವ್ರನ್ನ. ಅಂದ್ರೆ ಮಳೆ ನೀರನ್ನು ಮನೆಯಲ್ಲಿ ಉಳಿಸ್ಕೊಂಡ್ರೆ ಗಿಡ ಬೆಳೆಯಕ್ ಸಾಧ್ಯ ಅನ್ನೋ ಅಂತ. ಹೀಗಾಗಿ ಜಲಜಾಗೃತಿ ಅಂತ ಹೇಳಿ ಅಭಿಯಾನ ಅಂತ ಮಾಡಿದ್ವಿ, ಅದು ಮುಂದೆ ಟೇಕ್ ಆಫ್ ಆಗಿಲ್ಲ ನಮ್ಮಲ್ಲಿ. ಹೋದ ವರ್ಷ ಜುಲೈ 1 CA ದಿನಾಚರಣೆ, ಅದಕ್ಕೆ ಈ ಸರಿ CA ದಿನಾಚರಣೆಗೆ ಆದ್ರೆ ಅದನ್ನ ಮತ್ತೆ ಮುಂದುವರ್ಸೋಣ. ಈ ಎರಡು ಪ್ರಾಜೆಕ್ಟ್ ತಗೊಂಡೋಣ. ಒಂದು ಈ ಆರ್ಗನೈಸೇಷನ್ ಮೂಲಕ ಈ ಮಿಯಾವಾಕಿ ಕಾನ್ಸೆಪ್ಟ್ ಅನ್ನ ಎಲ್ಲ ಲೇಔಟ್ಗಳಲ್ಲಿ ಒಯ್ದು ಅವರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು. ಲೇಔಟ್ ಓನರ್ಸ್ ಹೆಸರನ್ನ ತಗೊಂಡ್ಬರ್ತೀನಿ, ತೊಂದರೆ ಇಲ್ಲ. ಅವ್ರನ್ನ ತಗೊಂಡು ನಾವೇ ಒಂದ್ 8-10 ಜನ ಈ ಒಂದು ವಾಟ್ಸ್ಆಪ್ ಗ್ರೂಪ್ ಪರಿಸರಕ್ಕೆ ಈ ನಾವುದಾಗೆ ಸೇರಿಸ್ಬಿಡೋದು ಒಳ್ಳೇದು ಇವರೆಲ್ಲ.
ಅದೇ ಈಗ ಟರ್ನ್ ಕೀ ಟೈಪ್ ಪ್ರಾಜೆಕ್ಟ್ ಅಂತ ಹೇಳ್ತಾರೆ.
ಅಲ್ಲ, ಪರಿಸರ Ballari ಅಂತ ಒಂದು ಗ್ರೂಪ್ ಇದೆ.
ಹೌದಾ? ಹಾ, ರೈಟ್.
ಅದರಲ್ಲಿ ಈಗಿರೋರೆಲ್ಲರೂ ಸೇರ್ಸೋಣ ಸರ್, ನಾವು 6 ಜನ ಇದ್ದೀವಿ.
ಮಾಡಿದ್ರೆ ಹೌದು, ಇದು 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 ಮಾಡಿದ್ರೆ ಒಂದ್ ಟಾರ್ಗೆಟ್ ಮಾಡೋಣ.
ಹ್ಞೂ ಹ್ಞೂ ಕರೆಕ್ಟ್, ಹೌದೌದು.
ಇಲ್ದಿದ್ರೆ ಏನು ಮಾಡಲ್ಲ ನಾವು.
ಅಲ್ಲ, ಆ ಒಂದು ಟಾರ್ಗೆಟ್ ಜೊತೆಗೆ ನಾವು ಏನ್ ಮಾಡ್ಬೇಕನ್ನೋದು. ಎಕ್ಸಾಮ್ ನಲ್ಲಿ ಕ್ಯಾನ್ಸರ್ ಬೇಕಾದ್ರೆ ಈಗ ಹಾಗೇನಿಲ್ಲ, ನಮ್ಮ ಇಲ್ಲೇ ಡಾಕ್ಟರ್ಗಳು ನನ್ನ ಕಣ್ಣೆದುರಿಗೆ ನನ್ನ ಸೀನಿಯರ್ಸ್ ಕ್ಯಾನ್ಸರ್ ಇಂದ ಬಳಲಿ ಇವತ್ತು ಇಲ್ಲ. ಅಂದ್ರೆ ಎಫೆಕ್ಟ್ is already seen.
ಅದರಿಂದ ಈ ಪವರ್ ಜನರೇಷನ್ ಆಗೋ ಕೇಳಿದ್ವಿ, ನೀವೇ ಐಡೆಂಟಿಫೈ ಮಾಡಿದ್ರೆ ಅಂದ್ರೆ ಇವತ್ತಿನವರೆಗೆ ನಮ್ಗೆ ಲ್ಯಾಂಡ್ ಸಿಗ್ತಾ ಇಲ್ಲ, ರೆವೆನ್ಯೂ ಲ್ಯಾಂಡ್ ಎಲ್ಲಾದ್ರೂ ಹುಡ್ಕೊಂಬಂದು ನಾವು ಮಾಡ್ಕೊಡ್ತಾ ಅಂತ DC ಹೇಳ್ತಾರೆ. 100 ಎಕರೆ ಮಾಡೋಕ್ಕಾಗಲಿಲ್ಲ, ಆಗೋದಿಲ್ಲ ಅಂತ ಗೊತ್ತಾಗಿ ಇವ್ರು 1 ಎಕರೆನಲ್ಲೇನೆ 10,000 ಗಿಡ ಮಾಡುವಾಗ ನಾವು 2 ಎಕರೆ 5 ಎಕರೆ ಜಮೀನು ಸಿಕ್ಕರು ಅದನ್ನ ಮಾಡ್ಬೋದು ಅನ್ನೋದು ಒಂದು. ಆಮೇಲೆ ಕೇಂದ್ರ ಸರ್ಕಾರದಿಂದ 1 ಲಕ್ಷ ಕೋಟಿ, ಎಷ್ಟು ಹೇಳ್ರಿ, 1 ಲಕ್ಷ ಕೋಟಿಗಳು ಅಷ್ಟು ಹಣ ಬಜೆಟ್ ಅಲ್ಲಿ ತೆಗೆದಿಟ್ಟಿದ್ದಾರೆ ಕೃಷಿ ಆಧಾರಿತ ಉದ್ದಿಮೆಗಳಿಗೋಸ್ಕರ. ಅದನ್ನು ಪಾಪ್ಯುಲರೈಸ್ ಮಾಡೋದಕ್ಕೋಸ್ಕರನೇ ಇದೇ 27ನೇ ತಾರೀಕು ಚಾರ್ಟರ್ಡ್ ಅಕೌಂಟ್ ಸಂಸ್ಥೆಯಿಂದ ನಾವು ಕೃಷಿ ಕ್ಷೇತ್ರದಲ್ಲಿ MSMEಗಳ ಪಾತ್ರ, ಕೃಷಿ ಕ್ಷೇತ್ರದಲ್ಲಿ CAಗಳ ಪಾತ್ರ ಇದನ್ನು ಮಾಡಿರುವಂತ ಪ್ರಥಮ.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.